ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ತಡವಲಗ ಗ್ರಾಮದಲ್ಲಿ ಬುಧವಾರದಂದು ಗುರುದೇವ ಬಯೋರಿಫೈನರೀಸ್ ಅಂಡ್ ಅಲೈಡ್ ಇಂಡಸ್ಟ್ರೀಸ್ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಕೂಡಲ ಸಂಗಮದ ಲಿಂಗಾಯತ ಪಂಚಮಸಾಲಿ ಗುರುಪೀಠದ ಜಗದ್ಗುರು ಬಸವ ಜಯ ಮೃತ್ಯುಂಜಯ ಶ್ರೀಗಳು ನಡೆಸಿದರು. ನಂತರ ಆಶೀರ್ವಚನ ನೀಡಿ ಮಾತನಾಡಿದವರು, ರೈತರು ದೇಶದ ಬೆನ್ನೆಲುಬು. ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಇಥೆನಾಲ್ ಉತ್ಪಾದನೆ ಅತಿ ಅವಶ್ಯಕವಾಗಿದೆ. ಇದರಿಂದ ಇಂಡಿ ತಾಲೂಕಿನಲ್ಲಿ ತಡವಲಗ ಗ್ರಾಮದಲ್ಲಿ ಅತ್ಯಂತ ದೊಡ್ಡ ಸಕ್ಕರೆ ಕಾರ್ಖಾನೆ ಆಗುವುದರಿಂದ ಈ ಭಾಗದ ಕಬ್ಬು ಬೆಳೆಯುವ ರೈತರಿಗೆ ಹಾಗೂ ಯುವಕರಿಗೆ ತುಂಬಾ ಅನುಕೂಲವಾಗಿದೆ ಅಂತ ಹೇಳಿದರು. Sachin Indi, NKST4 news bureau, Vijayapura.
ಸಮಸ್ತ ದೀನ ದಲಿತರ ಪರವಾಗಿ ತಮ್ಮ ಸೇವೆಯನ್ನ ನೀಡುತ್ತಿರುವಂತಹ ಜನಪ್ರಿಯ ಸಂಸದರಿಗೆ ರಮೇಶ್ ಸಾಹೇಬ್ರ
ಹಿಂಗ ಇಡ್ರಿ, ಹಿಂಗ ಇಡ್ರಿ.
ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಹಾ.
ನಮ್ಮ ಉತ್ತರ ಕರ್ನಾಟಕವು ಸಕ್ಕರೆ ನಾಡಾಗಿದೆ. ಅದು ವಿಶೇಷವಾಗಿ ನಮ್ಮ ವಿಜಯಪುರ ಜಿಲ್ಲೆ ಸಹ ಸಕ್ಕರೆ ನಾಡಾಗಿದೆ. ಹಾಗಾಗಿ ಇವತ್ತು ನಮ್ಮ ಭಾಗದಲ್ಲೂ ಸಹ ಇವತ್ತು ಕೈಗಾರಿಕೆಗಳು ಸ್ಥಾಪನೆ ಆಗ್ತಿರ್ತಕ್ಕಂಥದ್ದು ಬಹಳ ಒಳ್ಳೆಯ ಬೆಳವಣಿಗೆಯಿಂದ ರೈತರ ಅಭಿವೃದ್ಧಿ ಮತ್ತು ಕಾರ್ಮಿಕರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯವಿದೆ, ಉದ್ಯೋಗ ಸೃಷ್ಟಿಯಾಗಲಿಕ್ಕೆ ಸಾಧ್ಯವಿದೆ. ಈ ಎಲ್ಲ ಹಿನ್ನೆಲೆ ಇಟ್ಕೊಂಡು ಇತ್ತೀಚೆಗೆ ನಮ್ಮ ಸಕ್ಕರೆ ಕಾರ್ಖಾನೆಗಳಲ್ಲಿ ಇಥನಾಲ್ ತಯಾರು ಮಾಡುವಂಥದ್ದು ಸಹ ಒಂದು ಹೊಸ ಉದ್ಯಮವಾಗಿ ಇವತ್ತು ಬೆಳೀತದೆ. ಭಾರತದ ಭವಿಷ್ಯವನ್ನು ಕಟ್ಟುವಂಥ ಹಿನ್ನೆಲೆಯೊಳಗೆ ಇವತ್ತು ಇಥನಾಲ್ ಅನ್ನುವಂಥದ್ದು ಬಹಳ ಅವಶ್ಯಕವಾಗಿರ್ತಕ್ಕಂಥ ವಸ್ತುವಾಗಿ ಇವತ್ತು ಮಾರ್ಕೆಟ್.
ತಡವಲಗ ಕೆರೆಗೆ ನೀರ ಅದೇನಾಯ್ತು ಅಂದ್ರೆ, ಅವತ್ತು ಕಾರಜೋಳರು ಮಂತ್ರಿ ಆಗಿದ್ರು. ನಾನು ಊರಿಗೆ ಒಟ್ಟೆ ನೀರ್ ಇದ್ದಿದ್ದಿಲ್ಲ ಕುಡಿಲಕ, ಕೆರೆಗೂ ನೀರ್ ಇದ್ದಿದ್ದಿಲ್ಲ. ನಮ್ಮ ಊರ್ ಗೌಡ್ರ ಸಾವುಕಾರಗಳು ಕೆರೆ ತುಂಬ ಒಂದು ಏನ್ರ ಮಾಡಿಸ್ರಿ ಅಂದ್ರು. ತಡೀರಿ ಗೌಡ್ರ, ನಿಮ್ ಎಲ್ಲಾ ಕೆಲಸ ಒಂದೇ ಮಾಡಿಸ್ಕೊಡಿಸ್ತೇವೆ ಅಂತ ಹೇಳಿ 40 ವರ್ಷ ಹೇಳ್ಕೊತ ಬಂದವ್ರು. ಆದ್ರೆ ಅವತ್ತು ನಾನು ಅದೃಷ್ಟ ಕಾರಜೋಳ ಸಾಹೇಬ್ರಿಗೆ ಹೇಳ್ದ, ಅವ್ರಿಗೆ ಮಾರ ಇದು ಇಷ್ಟು.